ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘ ಚಿಂಚೋಳಿ ವತಿಯಿಂದ ಪ್ರತಿಭಟನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ನೀಡಿರುವ ನೋಟಿಸ್ ಹಿಂಪಡೆಯುವಂತೆ ಒತ್ತಾಯಿಸಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರು ಸುಭಾಷ್ ರಾಥೋಡ್ ಮಾತನಾಡಿ, ಬಿಜೆಪಿ ನಾಯಕರ ಕುತಂತ್ರಕ್ಕೆ ಮಣೆಯದೆ ಅಹಿಂದ ನಾಯಕರು ಸಿದ್ದರಾಮಯ್ಯನವರ ವಿರುದ್ಧ ತಾವು ನೀಡಿರುವ ನೋಟಿಸ್ ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಬ್ದುಲ್ ಬಸೀದ್, ಹಣಮಂತ್ ಪೂಜಾರಿ, ಸೈಯದ್ ಶಬೀರ್, ಮಹಮೂದ್ ಪಟೇಲ್, ಲಕ್ಷ್ಮಯ್ಯ ಅವುಂಟಿ, ಸಂತೋಷ್ ಗುತ್ತೇದಾರ್, ಅನಿಲ್ ಜಮಾದಾರ್, ತುಕಾರಾಂ ಪವಾರ್, ಸುರೇಶ್ ಬಂಟ, ಅನೇಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಇದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರೇ, ತಾಯಂದಿರೇ, ಈಗಾಗಲೇ ಎಲ್ಲ ಸವಿಸ್ತಾರವಾಗಿ ನಮ್ಮ ಎಲ್ಲ ನಾಯಕರು ಹೇಳಿದ್ದಾರೆ. ಆದರೆ ಮಾಧ್ಯಮದವರು ಎದುರಿರೋದ್ರಿಂದ ಗವರ್ನರ್ ಅವರ ನೋಟಿಸ್ ಕೊಟ್ಟಿದ್ದು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ,
ಏನು ಮಾಡತ್ತಾರ?
ಸಂವಿಧಾನದ ಕಗ್ಗೊಲೆಯಾಗಿದೆ
ವಿಡಿಯೋ ಮಾಡತ್ತೆ, ಏನು ಮಾಡತ್ತೆ? ಆ ಕಡೆ ಈ ಕಡೆ ಆ ಕಡೆ ಮಾಡತ್ತೆ.
ಮತ್ತು ಕರ್ನಾಟಕ ರಾಜ್ಯದ ಜನರ ಸ್ವಾಭಿಮಾನಕ್ಕೆ ದ್ರೋಹ ಬಗ್ದಂಗಾಗಿದೆ. ಇಡೀ ರಾಜ್ಯದಲ್ಲಿ 136 ಶಾಸಕರನ್ನ ಗೆಲ್ಸ್ಬಿಟ್ಟು ಚುನಾಯಿತ ಮುಖ್ಯಮಂತ್ರಿ ಒಬ್ಬರಿಗೆ ಯಾರ್ದೋ ಒಬ್ಬರು ದೂರು ಕೊಟ್ಟ ಆಧಾರದಲ್ಲಿ ನೋಟಿಸ್ ಕೊಡ್ತಕ್ಕಂಥದ್ದು ಭಾರತ ದೇಶದ ಇತಿಹಾಸದಲ್ಲಿ ಎಲ್ಲೂ ಕೂಡ ಇಲ್ಲ. ಹಂಗಂತ ಹೇಳಿ ನಾವ್ಯಾರೂ ಕೂಡ, ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ ನಾವ್ಯಾರೂ ಕೂಡ ಎನ್ಕ್ವೈರಿಗೆ ಹೆದರ್ತಾ ಇಲ್ಲ. ಯಾವುದೇ ಎನ್ಕ್ವೈರಿಗೆ ನಾವು ಸಿದ್ಧ ಇದ್ದೇವೆ. ಆದ್ರೆ ಯಾವುದೇ ರೀತಿಯ ಇನ್ವಾಲ್ವ್ಮೆಂಟ್ ಇರದೇ ಇದ್ರೂ ಕೂಡ ಇದು ಬಿಜೆಪಿಯ ಹೈಕಮಾಂಡ್ ಮೇಲಿನ ಅಣತಿಯಂತೆ ಕೇಜ್ರಿವಾಲ್ರಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಅದೇ ರೀತಿಯ ತೊಂದರೆ ಸಿದ್ದರಾಮಯ್ಯನವರಿಗೆ ಕೊಡಬೇಕು ಅಂತ ಹೇಳಿ ಮೋದಿ ಸಾಹೇಬರು ನಿರ್ಧಾರ ಮಾಡಿ ಗವರ್ನರ್ ಮುಖಾಂತರ ಈ ತೊಂದರೆ ಶುರು ಮಾಡಿದ್ದಾರೆ. ಆದ್ರೆ ಕರ್ನಾಟಕದ ಜನತೆ, ಕರ್ನಾಟಕದ ಸ್ವಾಭಿಮಾನಿ ಜನತೆ ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಅಂತ ಹೇಳಿ ನಾನು ತಮ್ಮ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ.
थोड़ा पीछे हटो भाई, भाई हटो, थोड़ा दिखा नहीं, पीछे हटो थोड़ा।
ಅವರು ಭ್ರಷ್ಟಾಚಾರ ಮಾಡಿದ್ದು ತಮ್ಮ ಚೀಫ್ ಮಿನಿಸ್ಟರ್ ಅವಧಿಯಲ್ಲಿ ಅಲ್ಲ, ಇದು ವಿರೋಧಿಗಳು ಕೂಡ ಒಪ್ತಾ ಇದ್ದಾರೆ. ಅವ್ರು ಎಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅವರು ಉಪಮುಖ್ಯಮಂತ್ರಿ ಇದ್ದಾಗ ಬೇರೆ ಸರ್ಕಾರಗಳ ಮೇಲೆ ಪ್ರಭಾವ ಬೀರಿ ಅವರು ಇದೆಲ್ಲ ಮಾಡಿಸಿದಾರಂತ ಹೇಳ್ತಾರೆ. ಆದ್ರೆ ನಾವೆಲ್ಲ ಬಹಳ ದಿನಗಳಿಂದ ರಾಜಕಾರಣದಲ್ಲಿ ನೋಡ್ತಾ ಇದ್ದೀವಿ, ಸಿದ್ದರಾಮಯ್ಯ ಅವರ ಮೇಲೆ ಒಂದು ಕಪ್ಪು ಚುಕ್ಕೆ ಚಿಕ್ಕದು ಕೂಡ ಇಲ್ಲ.
ಪ್ರತಾಪ್ ಸಿಂಹ ಅವರು ಯಾರು ಬಿಜೆಪಿ ಸಂಸದರಾಗಿ ಮೈಸೂರಲ್ಲಿ ಎಲೆಕ್ಟ್ ಆಗಿದ್ದಾರೋ ಅವರೇ ಹೇಳಿದ್ದಾರೆ, ಅವರೆಲ್ಲ ಜನನಾಯಕರು, ಅವರು ಭ್ರಷ್ಟರು ಅಂದ್ರೆ ನಾನೇ ಒಪ್ಪಲ್ಲ ಅಂತ ಅವರು ಬಿಜೆಪಿ ಅವರೇ ಹೇಳ್ತಾ ಇದ್ದಾರೆ. ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ಭ್ರಷ್ಟ ಅಂತಂದ್ರೆ ಒಪ್ಪಲ್ಲ ಅಂತ ಹೇಳಿ. ಇದೆಲ್ಲ ರಾಜಕಾರಣ ನಡೆದಿದೆ. ಆದ್ರೆ ನಾವೆಲ್ಲ ಅಹಿಂದ ಒಕ್ಕೂಟದ ಎಲ್ಲ ಜನರು ಮತ್ತು ಎಲ್ಲರೂ ಪ್ರಜ್ಞಾವಂತ ಎಲ್ಲ ವರ್ಗದ ಜನರು ಕೂಡ ನಾವು ಇದರ ವಿರುದ್ಧ ನಾವು ನಿಲ್ಬೇಕಾಗಿದೆ, ಇದರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಬರೀ ಚಿಂಚೋಳಿಯಲ್ಲ, ಇವತ್ತು ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇಷ್ಟಕ್ಕೆ ಅವರು ತಿಳ್ಕೊಂಡು ಇದಕ್ಕೆ ಹಿಂಸರಿದ್ರೆ ಸರಿ, ಇಲ್ಲಾಂದ್ರೆ ನನಗೆ ಸಿವಿಲ್ ವಾರ್ ಟೈಪ್, ನಾನಿದು ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಮಾಧ್ಯಮದ ಎದುರು, ಒಂದು ವೇಳೆ ಸಂವಿಧಾನವನ್ನ ಕೊಂದು, ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಂದು, ಯಾರ್ದೋ ಒಂದು ಸುಳ್ಳು ಆರೋಪದ ಮೇಲೆ ಇಷ್ಟು ಜನಪ್ರಿಯ ಮುಖ್ಯಮಂತ್ರಿಗೆ ಇವರು ಇಳಿಸ್ತಾರ ಪ್ರಯತ್ನ ಮಾಡಿದ್ರೆ ಸಿವಿಲ್ ವಾರ್ ಟೈಪ್ ದಂಗೆ ಇಲ್ಲಿ ಏಳಬಹುದು. ಅದಕ್ಕೆ ಯಾರು ಕೂಡ ಅವಕಾಶ ಕಲ್ಪಿಸ್ಕೊಡಬಾರ್ದು. ದಯಮಾಡಿ ಕೇಂದ್ರೀಯ ಬಿಜೆಪಿ ನಾಯಕರು ಈಗಾದರೂ ಎಚ್ಚೆತ್ಕೊಳ್ಬೇಕು ಮತ್ತು ಕರ್ನಾಟಕದ ರಾಜ್ಯಪಾಲರು ತಾವು ಹಿಂಸರಿಬೇಕು, ನೋಟಿಸ್ ಹಿಂಪಡಿಬೇಕು ಅಂತ ಹೇಳಿ ನಾನು ಅವರಿಗೆ ಒತ್ತಾಯ ಮಾಡಿ, ಈ ಒಕ್ಕೂಟದಲ್ಲಿ ಎಲ್ಲರೂ ಕೂಡ ತಾವು ಭಾಗಿಯಾಗಿ ಎಷ್ಟು ಪ್ರಜ್ಞಾವಂತಿಕೆ ತೋರಿ ನಾವೆಲ್ಲ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಕ್ಕೆ ಎಲ್ಲ ನಮ್ಮ ದಲಿತ ವರ್ಗದ, ಹಿಂದುಳಿದ ವರ್ಗದ, ಅಲ್ಪಸಂಖ್ಯಾತರು ಮತ್ತು ಮೇಲ್ವರ್ಗದ ಎಲ್ಲ ವರ್ಗದ ಜನ ಮತ್ತು ಎಲ್ಲ ಸಂಘಟನೆಯ ಜನ ತಾವೇನು ಪಾಲ್ಗೊಂಡಿದ್ದೀರಿ, ತಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳಿ ನಮ್ಮ ಒಕ್ಕೂಟದ ಪದಾಧಿಕಾರಿಗಳು ಬಂದು ತಹಸೀಲ್ದಾರ್ ಅವರಿಗೆ ಈ ಮನವಿ ಪತ್ರ ಸಲ್ಲಿಸಬೇಕು ಅಂತ ಕೇಳ್ತೇನೆ.